ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಎರಡನೇ ದಿನ ಮುರುಗಮಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೋಟ್ಲಿಗೆ ಊಟಕ್ಕೆ ಹೋಗಿದ್ವಿ, ಅದರ ಕ್ಲಿಪ್ ತುಂಬ ಚಿಕ್ಕದಾಗಿ ಹಿಡಿದೆ. ಮತ್ತು ರಾತ್ರಿ ಈ ಮಣ್ಣಿನ ಸಾಮಾನು ಏನು ತಗೊಳಕ್ಕೆ ಬಂದಿದ್ವಿ, ಡ್ಯಾಮೇಜ್ ಇರುತ್ತೆ ಅಂತ ಮತ್ತೆ ಹೊರಟೋದ್ವಲ್ವ, ಅದಕ್ಕೆ ಎರಡನೇ ದಿನ ಬಂದಿದ್ದೀವಿ ಇದೆಲ್ಲ ತಗೊಂಡು ಹೋಗೋಕ್ಕೆ.
ಇದೊಂದು ತಗೊಳ್ತಾ ಇದ್ದೀನಿ. ಮತ್ತು ಟೀ ಕುಡಿಯೋಕ್ಕೆ ಕಪ್ ಸಾಸಲ್ ದೇಸ್ಕೊ ಚೆನ್ನಾಗಿದೆ ಅಲ್ವಾ? ನನಗೆ ಇದು ಇಷ್ಟ ಆಯಿತು. ಸೊ ಇದು ಸ್ವಲ್ಪ ಡ್ಯಾಮೇಜ್ ಇದೆ, ಇದೇನಷ್ಟು ಚೆನ್ನಾಗಿಲ್ಲ. ಇದೇ ಎರಡು ತಗೊಳ್ತೇನೆ, ಈ ಥರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ಮಡಕೆ ಎಲ್ಲ 700 ರೂಪಾಯಿ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಅದೆಷ್ಟು ಕೊಡ್ತಾರೋ ಗೊತ್ತಿಲ್ಲ. ಮಡಕೆ ಕೇಳ್ತಾ ಇದ್ದೀನಿ, ನನ್ನ ರೇಟಿಗೆ ಇಟ್ಟಿದ್ರೆ ತೊಗೊಳ್ಬಹುದು. ರಾತ್ರಿ ಬಂದಿದ್ದೆ, ಆದರೆ ರಾತ್ರಿ ತಗೊಳಕ್ಕಾಗಲಿಲ್ಲ. ಯಾವುದಾದ್ರೂ ಡ್ಯಾಮೇಜ್ ಇದ್ದರೆ ಗೊತ್ತಾಗಲ್ಲ, ಬೆಳಿಗ್ಗೆ ಬಂದು ತಗೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಇವಾಗ ಬಂದರೆ ತುಂಬ ಬಿಸಿಲಿದೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಬಿಸಿಲಿದೆ, ಸಖತ್ತು ಬಿಸಿಲಿನ. ಬೆಳಿಗ್ಗೆ 10:30, ಇನ್ನು ಬೆಳಿಗ್ಗೆ 10:30 ಗಂಟೆಗೆ ಇಷ್ಟು ಬಿಸಿಲಿದೆ, ಏನು ತಗೊಳಕ್ ಆಗ್ತಿಲ್ಲ ಅಷ್ಟು ಬಿಸಿಲು.
ಇಲ್ಲಿ ಏನೇನಿದೆ ಅಂತ ಡೀಟೇಲಿಂಗಿಂದ ತೋರಿಸ್ತೇನೆ ವಿಡಿಯೋ, ಮತ್ತು ಪ್ರೈಸ್ ಕೂಡ ಎಷ್ಟೆಷ್ಟು ಹೇಳ್ತಾ ಇದ್ದಾರೆ ಅಂತ ಹೇಳ್ತೇನೆ. ಅಂದರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು. ನೋಡಿ, ಇದು ಅಡುಗೆ ಅಂದರೆ ಅನ್ನ ಎಲ್ಲ ಮಾಡ್ಬೋದು ಅಂತ ಇದರಲ್ಲಿ. ಸೊ ಇದು ಬಂದು ಎಷ್ಟಂದರು 400 ಮೇ ಬಿ ಅಂತ ಇದ್ದಾರೆ. 400 450ನೋ ಅಂದರು. ಇದು 300ಗೆ ಕೊಡ್ತಾರಂತೆ ಅದು. ಈ ನೀರಿನ ಬಾಟಲ್ 150 200 ಈ ಥರ ಹೇಳ್ತಾ ಇದ್ದಾರೆ. ಇದು ಬಂದು ಕಪ್ಪು ಮತ್ತು ಫುಲ್ ಪ್ಲೇಟ್ ಅನ್ನ ಸಾಂಬಾರ್ ಎಲ್ಲ ತಿನ್ನೋಕ್ಕೆ. ಇದು ಬಂದು ಚಪಾತಿ ಮಾಡೋದು. ಮನೆ ಹತ್ರ ಎಲ್ಲ 60-60 ರೂಪಾಯಿ ಕೊಟ್ಟು ಹೋದ್ರು ಅದು ಚಪಾತಿ ಮಾಡೋದು. ಇಲ್ಲಿ ನೋಡಿದ್ರೆ 150 ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಮಣ್ಣಿನ ಮಡಿಕೆ, ಅಂದರೆ ಅನ್ನ ಎಲ್ಲ ಮಾಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮೊಸರು ಎಲ್ಲ ಎಪ್ಪಾಕೋಕೆ ತುಂಬ ವೆರೈಟೀಸ್ ಇದೆ, ತುಂಬ ಜಾಸ್ತಿ ವೆರೈಟೀಸ್ ಇದೆ. ಆದರೆ ಅಷ್ಟೇನು ಕಂಡೀಷನ್ ಮಾಡ್ತಾ ಇಲ್ಲ, ಕೊಡ್ತಾರೆ. ನಾವು ಕೇಳಿರೋ ರೇಟ್ಗೆ ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾ ಇದ್ದಾರೆ. ಉಪ್ಪಿನಕಾಯಿ ಜಾಡಿ ಆನ್ಲೈನಲ್ಲಿ ತುಂಬ ಜಾಸ್ತಿ ಇದೆ, ಸರ್ಚ್ ಮಾಡಿದೆ, ಇಲ್ಲಿ ಪರವಾಗಿಲ್ಲ ಕಮ್ಮಿನೇ ಇದೆ. ಇದು ನೀರಿನ ಮಡಿಕೆ, ಈ ಥರ ನಮ್ಮ ಮನೆಗೆ ಇದೆ ಹಳೇದು. ಸೊ ನೋಡಿ ಇಲ್ಲಿ ಹೊಸ ಥರ, ಅಂದರೆ ಪೇಂಟ್ ಎಲ್ಲ ಆಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ತಗೊಳ್ತಾ ಇದ್ದೀನಿ. ಅವರು 700 ಹೇಳ್ತಾ ಇದ್ದಾರೆ, ನಾವು 400 ಕೇಳ್ತಾ ಇದ್ದೀವಿ. ಫೈನಲಿ ಎಷ್ಟಕ್ಕೆ ಕೊಡ್ತಾರೋ ಗೊತ್ತಿಲ್ಲ, ಫೈನಲ್ ನಾವು 400 ಕೇಳ್ತಾ ಇದ್ದೀವಿ. ಸೊ ನೋಡಿ ಎಷ್ಟೊಂದಿದೆ. ಇನ್ನು ನನಗೆ ಮಡಕೆ ತುಂಬ ಇಷ್ಟ ಆಯಿತು, ತುಂಬಾ ಜಾಸ್ತಿ ಇಷ್ಟ ಆಯಿತು. ತುಂಬ ದೊಡ್ಡದಿರೋ ಮಡಕೆ 900 ಹೇಳ್ತಾ ಇದ್ದಾರೆ. ಮತ್ತು ಇದು ಮನೆ ಮುಂದೆ ಇಡ್ತಾರಲ್ಲ, ಅಂದರೆ ಹ್ಯಾಂಗ್ ಮಾಡ್ತಾರಲ್ಲ ಅದು, ಜಾಸ್ತಿ ಮುಸ್ಲಿಮ್ಸ್ ಇದು ತಗೊಳಕ್ಕೆ ಹೋಗಲ್ಲ, ಏನು ಅಂತ ಗೊತ್ತಿಲ್ಲ ನನಗೂ. ಅಂದರೆ ಇದರಲ್ಲಿ ಹಕ್ಕಿ ಅದೆಲ್ಲ ಪಕ್ಷಿ ಆ ಡಿಸೈನ್ ಎಲ್ಲ ಇದೆ, ಅದಕ್ಕೆ ತಗೊಳ್ಳಲ್ಲ ಅಷ್ಟೇ, ಇಲ್ಲಾಂದರೆ ತಗೊಳ್ತೀವಿ. ಇದೇ ಅಂಗಡಿಯ ಹೆಸರು, ಏನು ಹೆಸರು ಅರ್ಧಂಬರ್ಧ ಕಾಣಿಸ್ತಾ ಇದೆ, ನೆಪ ಅಂತ ಏನೋಪ್ಪ ಗೊತ್ತಿಲ್ಲ. ಇದು ವಾಸ್, ವಾಸ್ ನೋಡಿ, ವಾಸ್ ತುಂಬ ಇಷ್ಟ ಆಯಿತು. ಆದರೆ ಅಷ್ಟು ಇದೆಲ್ಲ ಇಡಬೇಕಂದ್ರೆ ಜಾಗ ಇರಬೇಕು, ತುಂಬ ಜಾಗ ಇದ್ದರೆ ಇಡಬಹುದು. ನಮ್ಮ ಮನೆಯೆಲ್ಲ ಚಿಕ್ಕ ಚಿಕ್ಕದು, ಇದೆಲ್ಲ ಇಡೋಕ್ಕೆ ಎಲ್ಲ ಆಗುತ್ತೆ, ಆಗೋಲ್ಲ. ಈ ವಾಸ್ ಕೂಡ ನನಗೆ ಇದು ತುಂಬ ಇಷ್ಟ ಆಯಿತು. ಇಲ್ಲಿ ಮಧ್ಯ ಇದೆಯಲ್ಲ, ಅಂದರೆ ಬ್ಲ್ಯಾಕ್ ಮತ್ತು ಗೋಲ್ಡನ್ ಮಧ್ಯ, ಇದು ಕುದುರೆ. ಕುದುರೆ ನಾವೆಲ್ಲ ಇದು ಕುದುರೆ ಎಲ್ಲ ತಗೊಳಕ್ಕೆ ಹೋಗಲ್ಲ. ನಮ್ಮ ಮುಸ್ಲಿಮ್ಸಲ್ಲಿ ಮೂರ್ತಿ ಅದೆಲ್ಲ ಇಡೋ ಹಾಗಿಲ್ಲ, ಹಾಗಾಗಿ ಕುದುರೆಯ ಮೂರ್ತಿ ಅಥವಾ ಆನೆ ಮೂರ್ತಿ ಅದೆಲ್ಲ ಇಡೋ ಹಾಗಿಲ್ಲ. ಅದಕ್ಕೆ ನಾವು ಅದೆಲ್ಲ ತಗೊಳಕ್ಕೆ ಹೋಗಲ್ಲ. ನೋಡಿ, ಇದು ಕುದುರೆ ಮತ್ತು ಆನೆ. ಆನೆ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಪೇಂಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಆನೆ. ಮತ್ತು ಇದೆಲ್ಲ ಶೋ ವಾಸಸ್. ಇದು ಬುದ್ಧ ಸ್ಟ್ಯಾಚು. ಬುದ್ಧ ಸ್ಟ್ಯಾಚು ಕೂಡ ಚೆನ್ನಾಗಿದೆ. ಮತ್ತು ಇಲ್ಲಿ ಫುಲ್ ಬುದ್ಧ ಏನೋ ಇದು. ಇದನ್ನು ಕೃಷ್ಣ ಮತ್ತು ರುಕ್ಮಿಣಿ, ರಾಧಾ ಸಾರಿ, ಕೃಷ್ಣ ಮತ್ತು ರಾಧೆ ಮತ್ತು ಗಣೇಶ. ಇದು ಫುಲ್ ಬುದ್ಧ ಸ್ಟ್ಯಾಚು. ಮತ್ತು ಇಲ್ಲೇನಿದೆ, ಇದೆಲ್ಲ ಏನು ಮೂರ್ತಿಗಳು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಕ್ಯಾ
ರೂಲ್ಸ್
ಕೋನ್
पकाने सब
ಪ್ಯಾಕಿಂಗ್ ಮಾಡಿಸ್ತಾ ಇದ್ದೀವಿ. ಪರವಾಗಿಲ್ಲ, ನಮ್ಮ ರೇಟಿಗೆ ಕೊಟ್ಟಿದ್ದಾರೆ, ಒಂದು ಹೆಚ್ಚು ಕಮ್ಮಿ 50 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟಿದ್ದಾರೆ.
ಸಬ್ಬಿವಾ ಮೆರೋಜ್ ಡೈಲಿ
ಸೊ ಎಲ್ಲ ಫುಲ್ ಪ್ಯಾಕಿಂಗ್ ಮಾಡಿಸ್ತಾ ಇದ್ದೀವಿ. ಇದು ತಗೊಂಡೆ ನಾನು. ಮತ್ತು ನೋಡಿ, ಇವರೇ ಈ ಅಂಗಡಿಯ ಓನರ್ ಮಗ ಮತ್ತು ಅಮ್ಮ ಆ ಸೈಡ್ ನಿಂತ್ಕೊಂಡಿದ್ದಾರೆ, ಅವ್ರ ಸಿಸ್ಟರ್ಸ್.
ಏ ವ್ಲಾಗ್. ಮತ್ತೆ ನಾವ್ ಇಲ್ಲಿಗೆ ಬಂದ್ವಿ. ಇಲ್ಲಿ ಐಸ್ ತಿಂತಾ ಇದಾರೆ ನಮ್ಮ ಅಪ್ಪ ಅಮ್ಮ. ತುಂಬಾ ಬಿಸಿಲಲ್ವಾ, ಅಡ್ಗೆ ಮಾಡಕ್ ಆಗಲ್ಲ, ಅದಕ್ಕೆ ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ಫಸ್ಟ್ ಟೀ ಮಾಡ್ಕೊಂಡು ಕುಡಿದ್ ಬಿಡ್ತೀವಿ. ತಮಾರಪ್ಪ ಇಟ್ಕೆ ಬೇಗ ಬೇಗ. ನಮ್ ತಂಗಿ ಯಜಮಾನ್ರು.
ಫಸ್ಟ್ ಟೀ ಮಾಡಿ ಕುಡಿದ್ ಬಿಡೋದು, ಆಮೇಲೆ ಅನ್ನ, ಬೇಳೆ ಸಾರು, ಮೊಟ್ಟೆ ಬೇಯಿಸಿ ತಿನ್ನೋದು. ಫಸ್ಟ್ ಟೀ ಮಾಡ್ಬಿಡ್ತೀವಿ. ಸೌದೆ ಇಲ್ಲ, ಒಲೆ ಎರಡು ಹಾಕ್ತಾ ಇದೀವಿ. ಸೌದೆ ನೋಡಿ ಅಲ್ಲಿದೆ. ನಮ್ಮಪ್ಪ ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲಿದೆ ಅಂದ್ರೆ ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂಥರ, ಅದೇ ಸೌದೆ. ಅಲ್ಲಿಂದ ತಕೊಂಡ್ ಬರ್ಬೇಕು ಇವಾಗ. ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ತರ ಎಲ್ಲ ಅಡ್ಗೆ ಮಾಡಿ ತಿನ್ನೋದು. ನಮ್ಮಪ್ಪ ಸೌದೆ ತಕೊಂಡ್ ಬರ್ತಾ ಇದ್ದಾರೆ. ಬಸ್ಸು ಕರ್ರಿ ನಾವು.
ಬರ್ತೀನಿ ಅಣ್ಣ, ನಾನು ಊರಾಗಿಲ್ಲ.
ಮಕ್ಕಳಾದ್ಮೇಲೆ ಇನ್ನ ಏನೇನ್ ಮಾಡ್ಬೇಕು ಈ ಮಕ್ಕಳು ಸಾಕಾಕಿ.
ನಂಬರ್ 1
ಅಯ್ಯಯ್ಯಯ್ಯ. ಹಮ್ದಾನ್ ಇಲ್ಲ ನೋಡಿ ಅಮ್ಮ ಕ್ಯಾಯೇ ಅಲ್ಲ ಚಾಕ್ಲೇಟ್ ಐಸ್ ಕ್ರೀಮ್ ತಿಂದು ಫುಲ್ ಮುಖಕ್ಕೆಲ್ಲ ಬಳ್ಕೊಂಡಿದ್ದಾನೆ.
हमदान
ಇಲ್ಲಿ ನೋಡಿ, ಮುಖ ತೊಳ್ಸಕ್ ಕೂಡ ಕೊಡ್ತಾ ಇಲ್ಲ, ಅದ್ರಲ್ಲೇ ತಿಂತಾ ಇದ್ದಾನೆ.
चौकी का चौकी चाकी
ಮಕ್ಳದ್ ಹಬ್ಬ ಇವತ್ತು, ನೆನ್ನೆ ಇವತ್ತು 2 ದಿನಾನೂ ಹಬ್ಬನೇ ಮಕ್ಳದ್ದು, ಆ ಥರ ಆಗಿದೆ.
हमदान नो।
ಟೀ ಮಾಡ್ತಾ ಇದ್ದಾರೆ. ಜಾದ ಚುಲ್ಲಾ ಸಿಲ್ಗವ್ರೆ ಅಚ್ಚಾ, ತುಂಬಾ ಟೇಸ್ಟಿ. ಹ್ಞೂ ಚಾಕೋ ದೇಕ್ತಿ.
ಇಲ್ಲಿ ಅನ್ನಕ್ಕೆ ಇಕ್ಕಿದೀವಿ. ನಿಜವಾಗ್ಲೂ ಒಲೆಯಲ್ಲಿ ಮಾಡಿರೋ ಟೀ ನೆನ್ನೆ ಕುಡಿದ್ವಿ, ತುಂಬಾನೇ ಟೇಸ್ಟಿ ಆಗಿತ್ತು. ಇವತ್ತು ಅದಕ್ಕೆ ಮಾಡ್ತಾ ಇದೀವಿ. ಶಕ್ಕರ್ ದಾಲಿಗೆ.
ಇವನು ಒಲೆಯಲ್ಲಿ ಉದ್ರ ಬರುತ್ತೆ ಅಂತ ಹೇಳ್ಬಿಟ್ಟು ಮುಖಕ್ಕೆ ಕರ್ಚಿಫ್ ಕಟ್ಕೊಂಡಿದ್ದಾನೆ.
ಉಬು ನಮ್ಮಗ್ ದಾಲ್ ಮಾರೆ.
ಅದು ಬೇರೆ ಹಬೆ ಅಲ್ವಾ, ಈ ಬಿಸಿಲಿನ ಹಬೆ ಬೇರೆ.
ಒಲೆ ಹಚ್ಚುತ್ತಾ ಇರೋದೆಲ್ಲ ಗಂಡ್ಮಕ್ಳ ಅಡ್ಗೆ ಇವತ್ತು.
ಇವನು ಹೆಂಡತಿಗೆ ಯಾವ ಥರ ಬೇಳೆ ಸಾರು ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾನೆ.
ಬರೋಬರ್ ನೂರ್
ಬೇಳೆ ಸಾರು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳ್ತಾ ಇರೋದು.
ನೂರ್ ಫಸ್ಟ್ ದಾಲ್ ದಾಲ್ ಅಲ್ಲೋ ದಾಲ್ ದಾಲ್ ಅಲ್ಕೋ
ಲಾಮ
ಇಲ್ಲೇ ಮಾಡಿ ಇಲ್ಲೇ ಮಾಡಿ ಇಲ್ಲೇ ಮಾಡಿ.
ದಾಲ್ ಬಸ್ ಲಯುಂದ
ಮಸ್ತ್ ಹುಡುಗ
हल्लो दाल मगर इच्छे अल्लाह मुब्बू के बच्चे। हाँ 2 टीस्पून तेज होता अबेक दाल फुल धूल ये धुआं मार दल रखते।
ಎತ್ತ ನಮ್ಮ ಬಸ್ ದೇಕಮ್ಮ ಜೀರಲ್ಲ
ಬೇಳೆ ಸಾರು ಒಲೆಯಲ್ಲಿ ಮಾಡ್ಕೊಂಡು ತಿಂತಾ ಇದೀವಿ.
ಜೀರಾ
किस दो फेरा जी आंच अच्छा लग रही है, छुपा जी नको कुकर का ढक्कन वो क्या रात डाला बघारने वो मालूम करना।
ಏನು ಅದೇ ಐಡಿಯಾ ಕರಿಯಮ್ಮ ಅಪ್ಪಿಗಲ್ತ ನೀ ಕಲ ಅದು ಸಮಜೆ.
ಸಾಂಬಾರ್ ಇಲ್ಲಿ ಕುಕ್ ಆಗ್ತಾ ಇದೆ. ಅನ್ನ ಸಾಂಬಾರ್ ರೆಡಿ ಆಗ್ತಾ ಇದೆ, ಇನ್ನ ಮೊಟ್ಟೆ ಬೇಯಿಸ್ಬೇಕು. ಮಾಸ್ಟರ್ ಶೆಫ್ ನೋಡ್ರಿ, ಇವರೇ ಎಲ್ಲ ಕುಕ್ ಮಾಡ್ತಾ ಇರೋದು. ಇವನು ಹೊಗೆ ಜಾಸ್ತಿ ಅಂತ ಹೇಳಿ ಮೂಗು ಕರ್ಚಿಫ್ ಕಟ್ಟಿದ್ರು. ಹಾ ಟೀಕಾ ಹಿಡ್ದ. ಮೊಟ್ಟೆ ಇಕ್ಕಿದೀವಿ
ಕಾರ್ಕ್ನ
ಮೊಟ್ಟೆ ಒಂದ್ ಬೇಯ್ದ್ರೆ ಇನ್ನ ಬೇಳೆ ಸಾರಿಗೆ ಎಲ್ಲಿದೆ ಬೇಳೆ ಸಾರು? ಇಲ್ಲಿದೆ. ಇದಕ್ಕೆ ಸೋರೆಕಾಯಿ ಹಾಕಿ ಬೇಯಿಸೋದು. ಅಷ್ಟುವರೆಗೂ ಕತ್ತು ಉಳುಕ್ಬಿಟ್ಟಿದೆ ಅಂತ ಅದಕ್ಕೆ ಕೀಳಿಸ್ಕೊಂಡು ಬರಕ್ ಹೋಗ್ತಾ ಇದ್ದೀವಿ ಇವಳಿಗೆ. ನನ್ನ ಎರಡನೇ ತಂಗಿ ಹೆಂಗಿದ್ದಾಳೆ, ಮಾವಿನಕಾಯಿ ತಿನ್ನೋದು 9 ತಿಂಗಳು. ನೋಡಿ ನೋಡಿ ಒಗ್ಗರಣೆ.
ಜುಲಾಬಾ ಮಾರ್ಲಿ ತೋಡ ಪೂರದಲ್ಲಿ.
ಮೂದಿ ಖಾತೀನಿ. ಆಲ್ಮೋಸ್ಟ್ अच्छा बघार थेट छट जरा
ಒಗ್ಗರಣೆ ಹಾಕ್ತಾ ಇದೀವಿ. ಮುಟ್ಟಕ್ ಆಗ್ತಾ ಇಲ್ಲ, ಅಷ್ಟು ಬಿಸಿ ಆಗ್ಬಿಟ್ಟಿದೆ ಇದು. ಬಟ್ಲು ಮುಟ್ಟಕ್ ಆಗ್ತಾ ಇಲ್ಲ.
बघार उठा ले मुबू हल्लू उठा ले
ಆ ಬರೀ ಬೆಂಕಿ ಕೆಂಡಕ್ಕೇನೆ ಅಷ್ಟು ಬಿಸಿ ಬಿಸಿ ಆಗ್ಬಿಟ್ಟಿದೆ.
ये दादा नहीं
ಅದು ಚುಮ್ಟ ಬೇರೆ ಮರ್ತು ಬಂದ್ಬಿಟ್ಟಿದೀವಿ, ಅದಕ್ಕೆ ಕಷ್ಟ.
दाल मबू दाल
ನೋಡಿ, ಇದು ಬೇಳೆ ಸಾರು ಫುಲ್ ಕುಕ್ ಮಾಡ್ಕೊಂಡಿದ್ವಿ.
बिस्मिल्लाह दाल दाल हल्लू हल्लू देखो दाल दाल
ಒಗ್ಗರಣೆ.
ನಿಧಾನಪ್ಪ, ಏನಿಲ್ಲ ಆಮೇಲೆ.
ओ छड़ ಸರ್ ಸರ್ ಪಕಡ್ ಮಬು
ನೈರ ಧೂಲ್ನೆ
ಆಮ್ಲೆಟ್ ಆಗ್ತಾ ಇರೋದಂತೆ. ದೇವ್ರೇ, ಅದ್ ಬಟ್ಲೆ ಯಾವ್ದಕ್ಕೂ ಬರಲ್ಲ, ಎತ್ತಿ ಬಿಸಾಕ್ಬೇಕಷ್ಟೇ.
ಇಷ್ಟು ಕಷ್ಟಪಟ್ಟು ಆಮ್ಲೆಟ್ ಮಾಡ್ತಾ ಇದೀವಿ, ಏನು ಟೇಸ್ಟ್ ಬರುತ್ತೋ ಗೊತ್ತಿಲ್ಲ.
ಬಿಸ್ಮಿಲ್ಲಾ ಬೋಲ್. ಹಾ
ಅದು ಬೇರೆ ಈ ಬೆಂಕಿ ಮುಂದೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ.
ದಲ್ ಹೆಂಗಿರುತ್ತೆ ಟೇಸ್ಟ್.
ಆ ಹಬೆಗೆ ಇಷ್ಟೇ ಇಷ್ಟು ಚಿಕ್ಕ ಬಟ್ಲು ಬೇರೆ ಎಲ್ಲ ಸುಟ್ಟೋಗ್ತಾ ಇದೆ.
ತೆರ ಬೇಕು
ಅಮ್ಮ ಬೈತಾ ಇದ್ದಾರೆ, ಅದು ಬರಲ್ಲ ಕಣೇ ತೊಳಿಯೋಕೆ, ಎತ್ತು ಬಿಸಾಡಬೇಕು ಅಷ್ಟೇ, ಅದು ತೊಳಿಯೋಕ್ಕಂತೂ ಬರಲ್ಲ, ಆ ಥರ ಮಾಡಿ ಇಟ್ಟಿದ್ದೀರಾ ನೀವು ಅಂತ.
ಫಿರಾ
ಮುಟ್ಟಕ್ಕಾಗ್ತಾ ಇಲ್ಲ, ಬಟ್ಲು ಚುಮ್ಟ ಬೇರೆ ಇಲ್ವಲ್ಲ. ನೋಡಿ ಯಾವ ಥರ ಅಂದರೆ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದೀವಿ ಅಂದರೆ ಆಮ್ಲೆಟ್ ಪರ್ಫೆಕ್ಟಾಗಿ ಕುಕ್ ಆಗಿದೆ, ಚೆನ್ನಾಗಿ ಟೇಸ್ಟಿ ಆಗಿರುತ್ತೆ ಅಂತ ಮಕ್ಕಳೆಲ್ಲ ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ ಆಮ್ಲೆಟ್ಗೆ.
ಸ್ಟೀಲ್ ಮೇ ಬಸಾಲೆ ಹೌದೇ ಅಮ್ಮು ಎಗ್ ಬುರ್ಜಿ ಬುರ್ಜಿ ಎಗ್ ಬುರ್ಜಿ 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 ಗೂಜಿ ಎಗ್ ಬುರ್ಜಿ ರೆಡಿ.
ರೆಡಿ.
ಮೊಟ್ಟೆ ಮೊಟ್ಟೆ
ಇಕ್ಕನ ನಿಕಾಲ ಬಾ, ಎತ್ಕೊಳ್ಳಪ್ಪ, ಫ್ರೈ ಆಗ್ಬಿಡ್ತು.
ಸಾಕು.
ದೇವ್ರೆ, ಮಾಸ್ಟರ್ ಶೆಫ್ ಆಫ್ ಇಂಡಿಯಾ. ಎತ್ಕೊಳ್ಳೋ ಸಾಕಪ್ಪ, ಕೈ ನೋಯ್ತು ದೇವ್ರೆ. ವಿಶಾಲ ಆಂಗ್ ಹಾಕ್ಲ ಎಗ್ ಬುರ್ಜಿ. ಆಹಾ ಬಟ್ಲು. ಹ್ಮ್ ಹ್ಮ್ ಇನ್ನು ಅಷ್ಟು ಮೊಟ್ಟೆ ಎಲ್ಲ ತಿಂದಾಕ್ಬಿಟ್ಟಿದೀವಿ, ಇನ್ನು ಎಷ್ಟು ಮೊಟ್ಟೆ ಮತ್ತೆ ಇಕ್ಕಿದ್ವಿ.
और ड्राई करना था ये और ऑयल ड्राई करना था।
ಇಷ್ಟಿಷ್ಟೇ ಒಬ್ರಿಗೆ ಇಷ್ಟಿಷ್ಟು ಸಿಗ್ತಾ ಇರೋದು.
ऑयल ड्राई करना था सब।
ಸೂಪರ್ ಆಗಿತ್ತು, ತುಂಬಾ ಟೇಸ್ಟಿ ಆಗಿದೆ. ಒಂದ್ಸತಿ 20 ಮೊಟ್ಟೆ ಬೇಯಿಸಿದ್ವಿ, ಎಲ್ಲ ತಿಂದಾಕ್ಬಿಟ್ವಿ. ಅಂದ್ರೆ ಮಕ್ಳದ್ದು ಎಲ್ಲ ಇದಾರಲ್ಲ, ಸೊ ಮಕ್ಳೆಲ್ಲ ನಮ್ಗೊಂದು ನಮ್ಗೊಂದು ಅಂತ ಎಲ್ಲ ತಿಂದ್ಬಿಟ್ಟಿದ್ದಾರೆ.
इसबा
ಮತ್ತೆ ಇನ್ನೊಂದು ಇದ್ದಿದ್ದು ಇನ್ನೊಂದು ಸ್ವಲ್ಪ ಮೊಟ್ಟೆ ಮತ್ತೆ ಬೇಯಿಸ್ತಾ ಇದೀವಿ ನೋಡಿ. ಇದೆಲ್ಲ ರೆಡಿ ಆಗಿದೆ. ಕುಕ್ಕರಲ್ಲಿ ಸರು, ಸೊ ಅಲ್ಲಿ ಅನ್ನ ಎಲ್ಲ ರೆಡಿ ಆಗ್ತಾ ಇದೆ. ಹೊಟ್ಟೆನೂ ತುಂಬಾ ಹಸಿತಾ ಇದೆ. ಅಪ್ಪ ಮಲಿಕೊಂಡಿದ್ದಾರೆ, ಅಪ್ಪ ಮತ್ತೆ ಮಕ್ಕಳೆಲ್ಲ ಮಲಿಕೊಂಡಿದ್ದಾರೆ. ಮಕ್ಳು ಆಟ ಆಡ್ತಾ ಇದ್ದಾರೆ. ಊಟ ಮಾಡೋದು, ಊಟ ಮಾಡಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಎಲ್ಲ ಕಟ್ಕೊಂಡು ಊರ್ಗ್ ಹೊರಡೋದಷ್ಟೇ. ಯಾರು ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ವ್ಯೂ. ಬರೀ ನಾವೇ ಅಲ್ವಾ?
ಮಣ್ಣಿನ ಮಡಕೆ ಎಲ್ಲ ಇಲ್ಲೇ ಇಟ್ಟು ಹೋಗಿದ್ವಿ. ಸೊ ಹೋಗೋಕ್ ಟೈಮ್ ಆಗ್ತಾ ಇದೆಯಲ್ಲ, ಅದಕ್ಕೆ ಎಲ್ಲ ಕಾರ್ ಮೇಲೆ ಕಟ್ಟುತ್ತಾ ಇದೀವಿ ಕ್ಲೀನಾಗಿ.
ರಾತ್ರಿ ಐಟಮ್ ಎಲ್ಲ ಹೆಂಗೆ
ಇದು
ಇವಾಗ ಅಲ್ಲಿ
ಇರುತ್ತೆ
ಕಟ್ಟುತ್ತಾ ಇರೋದು ಹೋಗೋಕೆ.
ಸ್ವಲ್ಪ ಘಾಟ್ ಸೆಕ್ಷನ್ ಬೇರೆ ಇದೆ, ಮತ್ತೆ ಹೊಸ ರೋಡ್ ಬೇರೆ, ಎಲ್ಲೆಲ್ಲಿ ಹಂಸಿದೆ ಅಂತ ಗೊತ್ತಾಗಲ್ಲ.
ಹಾಕ್ಲಾತೀರಾ?
ಸ್ವಲ್ಪ ಎಗರಿದ್ರು ಮಣ್ಣಿನ ಮಡಕೆ ಹೋಯ್ತು ಕೈಯಿಂದ. 4,000 ಎಲ್ಲ ಸೇರಿಸಿ 4-5 ಸಾವಿರ ತಗೊಂಡಿದ್ದೀವಿ, ಅಮ್ಮ, ನಾನು, ನನ್ನ ತಂಗಿ ಎಲ್ಲ. ದೇವರೇ ಕಾಪಾಡ್ಬಿಟ್ರೆ ಸಾಕು, ಕ್ಲೀನಾಗಿ ಊರಿಗೆ ತಗೊಂಡೋದ್ರೆ ಸಾಕು ಇವಾಗ ಅನ್ನೋ ಹಾಗಾಗಿದೆ.
ಮಾಡ್ಕೊಂಡು ಬಂದು ಇದೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ನೋಡಿದ್ರಲ್ಲ ಅವಾಗಲೇ. ಸೊ ಈ ಥರ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ವಿ. ಅವಾಗಲೇ 5 o'clock may be ಆಗಿದೆ, 5 o'clock ಆಗಿದೆ. ಸೊ ಇನ್ನು 3 ಅವರ್ ಜರ್ನಿ ಇಲ್ಲಿಂದ. 3 ಅವರಲ್ಲಿ, 3-4 ಅವರಲ್ಲಿ ರೀಚ್ ಆಗ್ತೀವಿ. ಸೊ ಮಧುಗಿರಿಗೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡ್ವಿ. ಬಿಟ್ಟು ಹೋಗೋಕೆ ಮನ್ಸಾಗ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕೆ? ಅಂದ್ರೆ ದುಡ್ಡಿದ್ರೆ ಎಲ್ಲ ತಗೊಂಡ್ಬಹುದು, ದುಡ್ಡೇ ದೊಡ್ಡಪ್ಪ. ಹಾಫೀಸ್ ದುವಾ ಪಳ್ಳ.
ಅಕ್ಕ ಹೋಗ್ ಬರ್ತೀವಿ. ಅಕ್ಕ ಹೋಗ್ ಬರ್ತೀನಿ.
ಬರ್ತೀವಿ.
ಅಕ್ಕ ಹೋಗ್ ಬರ್ತೀನಿ.
ಸೊ ಇಲ್ಲಿಂದ ಹೊರಟಿದೀವಿ ಈಗ, ಜಸ್ಟ್ ಹೊರಟ್ವಿ. ನೋಡ್ಬೇಕು ಎಲ್ಲೆಲ್ಲಿ ನಿಲ್ಲಿಸ್ಕೊಂಡು ಎಷ್ಟೆಷ್ಟು ಹೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಇವರು ಗೊತ್ತಿಲ್ಲ. ನೋಡಿ ಪ್ಲೇಸ್ ಅಂದ್ರೆ ನೆನ್ನೆಯಿಂದ ಇಲ್ಲೇ ಎಲ್ಲಿ ಅಡ್ಗೆ ಮಾಡಿ ತಿಂಡಿ ಊಟ ಎಲ್ಲ ಮಾಡಿ ತಿನ್ಕೊಂಡು ಆರಾಮಾಗಿ ಮಲಗಿ ಎಲ್ಲ ಎದ್ದೋಗಿರೋದು. ಸೊ ಬೇಜಾರಾಗ್ತಾ ಇದೆ ಈ ಪ್ಲೇಸ್. ಟಾಟಾ ಬಾಯ್ ಬಾಯ್ ಹೇಳ್ತೀವಿ. ಟಾಟಾ ಬೋಲಾರೆ.
ಟಾಟಾ ಬಾಯ್ ಬಾಯ್.
ತುಂಬಾ ನಮ್ಗೆ ಚೆನ್ನಾಗಿರೋ ಪ್ಲೇಸ್. ವಡೆ. ವಡೆ ಅವರು ಇದೆ ತರಕಾರಿ ಅಥವಾ ನಾವೇ ಆಲೂಗೆಡ್ಡೆ ಪಕೋಡ, ಆಲೂಗೆಡ್ಡೆ ಪಕೋಡ ತಿಂತಾ ಇದೀವಿ. ಟೀ ಎಲ್ಲ ಕುಡಿದ್ಬಿಟ್ರು.
ಇಲ್ಲ.
ಖಾಲಿ ಕಪ್ ಇನ್ನ ಕುಡ್ದಿಲ್ಲ ಅಂತ ಇದ್ದ ನೋಡಿ.
ತುಂಬಾ ಚೆನ್ನಾಗಿದೆ.
ತುಂಬಾ ಟೇಸ್ಟಿ ಆಗಿದೆ ಟೀ. ಮಕ್ಳಿಗೂ ಒಂದ್ ಹಾಫ್ ಹಾಫ್ ಕೊಟ್ಬಿಟ್ಟಿದೀವಿ, ಏನ್ ಮಾಡ್ಬೇಕಂತ.
ಇನ್ನೊಂದೆಲ್ಲ.
ಟೇಸ್ಟಿ ಇತ್ತು.
ಅವೇ ಕಪ್.
ಅವ್ನು ಕುಡಿತಾ ಇದ್ದಾನಪ್ಪ.
ಅವೇ ಗ್ಲಾಸ್.
ಡ್ರೈವರ್ ಅಪ್ಪ ಶರ್ಟ್ ತೆಗೆದ್ಬಿಟ್ಟಿದ್ದಾರೆ, ಆಗ್ತಿಲ್ಲ ಶರ್ಟ್ ಹಾಕೊಂಡು ಅಂತ. ಸೆಕೆಗೆ ಗಾಡಿ ಓಡಿಸಿ ನೋಡಿ ಇಲ್ಲಿ ತೆಗ್ದು ಹಾಕ್ಬಿಟ್ಟಿದ್ದಾರೆ. ಏನ್ ಸಾಬ್ರೆ, ಹೆಂಗಿತ್ತು ಟೀ? ಚೆನ್ನಾಗಿತ್ತಾ?
ಚಟಪಟ ಚಟಪಟ ಅಂತ.
ಟೀನು ಟೀಗೆ ಒಗ್ಗರಣೆ ಹಾಕಿದ್ರಾ? ಟೀಗೆ ಒಗ್ಗರಣೆ ಹಾಕಿದ್ರಾ ಇಲ್ವಾ? ಚೆನ್ನಾಗಿತ್ತು ಟೀ. ಬಿಸಿ ಬಿಸಿ ಈ ಸೆಕೆಗೆ ಬಿಸಿ ಬಿಸಿ ಟೀ, ಆಹಾ ಏನು ಚಂದ, ಏನು ಚಂದ ನೋಡಿ. ಇವಳು ಮಕ್ಕಳೆಲ್ಲ ಹೇಗಂದ್ರೆ ನಂಗೆ ಟೈಮ್ ನೋಡಿ ಗೇಮ್ ಆಡೋದು. ನಮಗೂ ಬೇಕು ನಮಗೂ ಬೇಕು. ಇವಾಗ ಇಲ್ಲಿ ಗದ್ರಸಕ್ಕಾಗಲ್ಲ, ಹೊಡಿಯೋಕ್ಕಾಗಲ್ಲ, ಇನ್ನೇನ್ ಮಾಡ್ಬೇಕು? ಇವ್ರು ಹೇಗೆ ಹೇಳ್ತಾರೋ ಆ ಥರ ನಾವು ಕೇಳ್ಬೇಕಷ್ಟೆ. ಮೋಹೆಪೆ ಚೌಕ ಅಂತಾರಲ್ಲ ಆ ಥರ. ನಮ್ಗುಟಿ ನಮ್ಗುಟಿ ಅಂತ ಹಾಫ್ ಹಾಫ್ ಟೀ ಕುಡ್ದ್ಬಿಟ್ರತ್ತ. ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಟೂರ್ಗೆ ಹೋಗೋದು. ಅಂದರೆ ಯಾವಾಗಲೂ ಹೋಗಲ್ಲ, ಯಾವಾಗಾದ್ರೂ ರೇರ್, ತುಂಬಾ ವರ್ಷ ಆಗಿತ್ತು. ಸ್ವಲ್ಪ ಚಿಕ್ಕದಾದಂತಹ ಟೂರ್ಗೆ ಹೋಗಿ, ದೊಡ್ಡದು ಹೋಗಲ್ಲ ಚಿಕ್ಕದು ಹೋಗಲ್ಲ, ಹೋಗಿ ತುಂಬ ವರ್ಷನೇ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನಾಳೆಯ ವ್ಲಾಗಲ್ಲಿ, ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.